ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ದಿನ ಮಾತ್ರ ರಜೆ ಕೊಡಲು ಸರ್ಕಾರದ ಆದೇಶವಿದ್ದರೂ ಉಲ್ಲಂಘಿಸಿ ಕ್ರಿಶ್ಚಿಯನ್ ಆಡಳಿತದಲ್ಲಿರುವ ಶಾಲೆಗಳಿಗಾಗಿ ಏನಾದರೂ ಹೆಚ್ಚಿನ ರಜೆ ನೀಡಿದರೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿ ಶ್ರೀರಾಮಸೇನೆ ನೇತೃತ್ವದಲ್ಲಿ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿ ಮುಂದೆ ಪ್ರತಿಭಟಿಸಿ ಡಿಡಿಪಿಐ ಉಪನಿರ್ದೇಶಕ ಬಲರಾಮ್ ಅವರಿಗೆ ಮನವಿ ಸಲ್ಲಿಸಿದರು. ಸರ್ಕಾರ ನಿಗದಿಪಡಿಸಿದ ರಜೆ ನಿಯಮಗಳನ್ನು ಖಾಸಗಿ, ವಿಶೇಷವಾಗಿ ಕ್ರಿಶ್ಚಿಯನ್ ನಿರ್ವಹಿತ ಕೆಲವು ಶಾಲೆಗಳು ಉಲ್ಲಂಘಿಸುತ್ತಿರುವುದನ್ನು ಗಂಭೀರ ಅನಿಯಮವೆಂದು ಖಂಡಿಸಿದರು. ಕ್ರಿಸ್ಮಸ್ಗೆ ಸರ್ಕಾರ ಒಂದು ದಿನವೇ ರಜೆ ಘೋಷಿಸಿರುವಾಗ ಹತ್ತು ದಿನಗಳ ಅನಧಿಕೃತ ರಜೆ ನೀಡುವುದು ಕಾನೂನು ಬಾಹಿರವಾಗಿದ್ದು, ವಿದ್ಯಾರ್ಥಿಗಳ ಮೇಲೆ ಧಾರ್ಮಿಕ ಪ್ರಾಬಲ್ಯ ಹೇರಲು ಯತ್ನಿಸುವ ಪ್ರಯತ್ನಗಳನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಆಗ್ರಹಿಸಿದರು. ನಿಯಮ ಉಲ್ಲಂಘಿಸಿದ ಶಾಲೆಗಳ ಮೇಲೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಜಾನಕೆರೆ ಹೇಮಂತ್ ಹಾಗೂ ಧರ್ಮನಾಯಕ್ ಅವರು ಒತ್ತಾಯಿಸಿದರು.
ಇವತ್ತೇನು ಹಾಸನ ಜಿಲ್ಲಾ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ D D P D D P I ಅವರಿಗೆ ಇವತ್ತು ಮನವಿ ಕೊಟ್ಟಿದ್ದೀವಿ. ಆ ಮನವಿಯ ವಿಷಯ ಇವತ್ತೇನು ಮುಂದಿನ ಇಪ್ಪತ್ತೈದನೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಇದೆ. ಈ ಕ್ರಿಸ್ಮಸ್ ಹಬ್ಬಕ್ಕೆ ಇವತ್ತಾಗಲೇ ಈಗಾಗಲೇ ಶಾಲೆಗಳಲ್ಲಿ ಹನ್ನೆರಡು ದಿನ ರಜೆ ಘೋಷಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದು ಹೇಗೆ ಅಂತಂದರೆ, ನಮ್ಮ ಮಕ್ಕಳಿದ್ದಾರೆ ಶಾಲೆಗಳಲ್ಲಿ ತೊಂಬ.
ಏನು ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಇದೆಯೋ, ಆ ಹಬ್ಬದಲ್ಲಿ ಒಂದು ದಿನ ಸರ್ಕಾರ ಆದೇಶ ಮಾಡಿದೆ, ಸ- ರಜಾ ರಜಾ ಘೋಷಿಸಿದೆ. ಆ ಅದು ಬಿಟ್ಟು ಮತ್ತೆ ಹನ್ನೆರಡು ದಿನ ರಜಾ ಘೋಷಣೆ ಮಾಡಿದ್ದಾರೆ ಕ್ರಿಶ್ಚಿಯನ್ ಸ್ಕೂಲಲ್ಲಿ. ಏನಾದರೂ ಆ ಥರ ಏನಾದರೂ ಹನ್ನೆರಡು ದಿನ, ಒಂದಿನ ಇಪ್ಪತ್ತೈದನೇ ತಾರೀಕು ಬಿಟ್ಟು ಹನ್ನೆರಡು ದಿನ ಏನಾರು ರಜೆ ಏನಾದರೂ ಕೊಟ್ಟರೆ ಆ ಸ್ಕೂಲನ್ನು ಬೀಗ ಹಾಕಿ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಶ್ರೀರಾಮ ಸೇನೆ ಕೈಗೊಂಡಿದೆ. ಹಾಗೂ ಈ ಡಿ ಡಿ ಪಿ ಆಫೀಸ್ಗೂ ಬಂದು ಪ್ರತಿಭಟನೆ ಮಾಡಿ, ಬಿ ಡಿ ಡಿ ಪಿ ಆಫೀಸ್ಗೂ ಸಹ ಬೀಗ ಹಾಕಿ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇದೆ. ಇದರಿಂದ ಈಗ ಎಚ್ಚರಿಸ ಎಚ್ಚರಿಸಿಕೊಂಡು ಮುಂದೆ ಆ, ಕಾನೂನು ಭಂಗವಾಗಿ ಒಂದೇ ದಿನ ಕ್ರಿಸ್ಮಸ್ ಇಪ್ಪತ್ತೈದಕ್ಕೆ ರಜಾ ಘೋಷಣೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧರ್ಮನಾಯಕ, ಜಿಲ್ಲಾಧ್ಯಕ್ಷ, ಶ್ರೀರಾಮ್ ಸೇನೆ.
ಪ್ರತಿಭಟನೆಯಲ್ಲಿ ಶ್ರೀರಾಮಸೇನೆ ತಾಲೂಕು ಅಧ್ಯಕ್ಷ ಧರ್ಮನಾಯಕ, ಜಿಲ್ಲಾ ಉಪಾಧ್ಯಕ್ಷ ಪ್ರದೀಪ್, ನಗರಾಧ್ಯಕ್ಷ ದರ್ಶನ್, ತಾಲೂಕು ಅಧ್ಯಕ್ಷ ಜಗದೀಶ್, ಗೋರಕ್ಷಕ ಪ್ರಮುಖ ವಿನಯ್, ತಾಲೂಕು ಉಪಾಧ್ಯಕ್ಷ ಅಜಿತ್, ಕಾರ್ಮಿಕ ವಿಭಾಗದ ದೊರೆಸ್ವಾಮಿ, ಕಾರ್ಯದರ್ಶಿ ಬಸವರಾಜು, ಮಹೇಶ್ ಬಾಗಲಕೋಟೆ, ಪ್ರವೀಣ್ ಇತರರು ಉಪಸ್ಥಿತರಿದ್ದರು.